ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಪರಿಸರ ಸಂರಕ್ಷಣೆಯಲ್ಲಿ ಸಾಂಸ್ಕೃತಿಕ ಆಯಾಮಗಳು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಸಂಪ್ರದಾಯಗಳಾಗಿರಬಹುದು, ಹಿಂದಿನ ಆಚರಣೆಗಳಾಗಿರಬಹುದು, ಇವೆಲ್ಲವೂ ಪರಿಸರ ಸಂರಕ್ಷಣೆಯಲ್ಲಿ ಹೇಗೆ ಬೆಸೆದುಕೊಂಡಿವೆ ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯಲ್ಲಾಪುರ ವಿಭಾಗ ಹರ್ಷ ಭಾನು GP ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತವನ್ನು ಕೋರ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, thank you.
Sir, ಪರಿಸರ ಸಂರಕ್ಷಣೆಯಲ್ಲಿ ಸಾಂಸ್ಕೃತಿಕ ಆಯಾಮಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅಂದರೆ ಈ ಬಗ್ಗೆ ಒಂದು ಏನು ಮಾಹಿತಿ ಇದೆ ಅನ್ನೋ ತಿಳಿಸಿ.
ಮೊದಲಿಗೆ ಇದನ್ನು ನಾನು ಹೇಳಬೇಕಂದ್ರೆ ನಮ್ಮ ಜನಪದೀಯರ ಒಂದು ಜನಪದ ಕಾವ್ಯದ ಮುಖಾಂತರನೇ ಶುರು ಮಾಡೋಣ. ಬೆಳಗಾಗೆ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿನ ನಾನೊಂದು ಗಳಿಗೆ ನೆನೆದೇನ. ಬಹುಶಃ ನಮ್ಮ ಸಾಂಸ್ಕೃತಿಕ ಆಯಾಮಗಳನ್ನ ನಾವು ಏನು ನಮ್ಮ ಸಂಸ್ಕೃತಿ ಅನ್ನೋದನ್ನು ನಮ್ಮ ಜನ ಮೂಲದ ಒಂದು ಏನು ಅಭಿಲಾಷೆಗಳಿತ್ತು, ಆಶಯಗಳಿತ್ತು, ಅದ್ರ ಬಗ್ಗೆ ನಾವು ಇದೊಂದು ಸಣ್ಣದಾದಂಥ ಒಂದು ಜನಪದ ಒಂದು ಗೀತೆಯಲ್ಲೇ ನಮ್ಮ ಹಿರಿಯರು ಹೇಗೆ ನಮ್ಮ ಸಂಸ್ಕೃತಿ ಏನು ಅನ್ನುವಂಥದ್ದು ತಿಳಿತದೆ. ಮುಂಜಾನೆ ಎದ್ದ ತಕ್ಷಣ ಅನೇಕರು ಪ್ರೀತಿಪಾತ್ರರಾದಂಥರು ಇರ್ತಾರೆ. ಖಂಡಿತ ಅಂದರೆ ತಂದೆ, ತಾಯಿ, ಮಕ್ಕಳು, ಹೆಂಡತಿ, ಗಂಡ ಇವರೆಲ್ಲರೂ ಇದ್ದರೂ ಸಹ ಜನಪದೀಯರಿಗೆ ನಾನು ಎದ್ದಾಗ ಯಾರನ್ನು ನೆನಿಲಿ, ಒಂದು ಗಳಿಗೆನಾದರೂ ನಾನು ನೆನಿಬೇಕು ಭೂಮಿ ತಾಯಿನ, ಯಾಕೆಂದರೆ ಆಕೆ ಇಲ್ದಲೇ ನಾನಿಲ್ಲ ಅನ್ನುವಂಥ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿ ಇದು ಇತ್ತು.
ಹೌದು.
ಈ ಸಂಸ್ಕಾರ ಸಂಸ್ಕೃತಿನೇ ಇವತ್ತು ನಮ್ಮನ್ನು ಎಲ್ಲೇ ಹೋದ್ರೂ ಸಹ ಭಾರತೀಯನ ಸುಸಂಸ್ಕೃತರು ಅಂತ ಹೇಳಿ ಮಾಡ್ತಕ್ಕಂಥದ್ದು ತಗೊಂಡೋಗಿರೋದೇ ನಾವು ಯಾವತ್ತೂ ಪರಿಸರದ ಜೊತೆಗೆ ಹೋಗಿರೋದ್ರಿಂದ. ಹಾಗಾಗಿ ಅದನ್ನೇ ನಮ್ಮ ಒಂದು ಪ್ರಮುಖ ಆಶಯವಾಗ್ತದೆ.
ಸೊ ನೀವು ಹೇಳಿದಾಗೆ ನಮ್ಮ ಹಿಂದಿನವರು ಹಾಕಿಕೊಟ್ಟಂತಹ ಒಂದು ಸಂಸ್ಕಾರ ಏನಿದೆ, ಮೊದಲಿಗೆ ನಾವು ಭೂಮಿ ತಾಯಿಯನ್ನು ನೆನೆದು ಅದರಲ್ಲೇ ಎಲ್ಲನೂ ಬರುತ್ತೆ. ನಮ್ಮ ಪರಂಪರೆಯಲ್ಲಿ ಏನೇನೋ ನಾವು ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು, ನಾವು ಸಂಸ್ಕಾರವನ್ನು ಯಾವ ರೀತಿ ಬೆಳೆಸ್ಕೊಳ್ಬೇಕು ಅನ್ನೋದು ಕೂಡ ಅದರಲ್ಲೇ ಎಲ್ಲ ಒಂದು ಒಂದು ಹಾಡಿನಲ್ಲಿ, ಜನಪದ ಗೀತೆನಲ್ಲೇ ಹೇಳಲಾಗ್ತಾ ಇದೆ. ಸೊ ಹಾಗಿದ್ರೆ ಈ ಒಂದು ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ ಇದು ಇದ್ರ ಮೇಲೆ ಪರಿಸರ ಸಂರಕ್ಷಣೆಯಲ್ಲಿ ಯಾವ ರೀತಿಯಾಗಿ ಒಂದು ಕೆಲಸವನ್ನು ಮಾಡುತ್ತೆ?
ಈಗ ಸಂಸ್ಕೃತಿ ಅನ್ನುವಂಥದ್ದು ಒಂದು ಜನಸಮೂಹದ ಒಂದು ಸಮಷ್ಟಿಯ ಪ್ರಜ್ಞೆ.
ಹ್ಞೂ
ಆ ಜನಸಮೂಹದ ಸಮಷ್ಟಿಯ ಪ್ರಜ್ಞೆ ಅದು ಹಬ್ಬಗಳಾಗಿ ಬರ್ಬೋದು, ಅಥವಾ ಅವರ ಆಚರಣೆಯಲ್ಲಿ ಪ್ರತಿ ದೈನಂದಿನ ಆಚರಣೆಯಲ್ಲಿ ಬರ್ತಕ್ಕಂಥದ್ದಿರ್ಬೋದು, ಅಥವಾ ಅವರು ತಮ್ಮ ಒಡನಾಡಿಗಳ ಜೊತೆ ನಡ್ಕೊಳೋವಂಥ ರೀತಿನಲ್ಲಿ ಇರ್ಬೋದು.
ಹ್ಞೂ ಹ್ಞೂ
ಸೊ ಇದು ಆ ಸಮಷ್ಟಿ ತೋರಿಸ್ಬಿಡುತ್ತೆ. ನಮ್ಮ ಉಡುಗೆ ತೊಡುಗೆ, ಆಹಾರ ಪದ್ಧತಿಗಳು ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗವೇ ಆಗಿರ್ತದೆ.
ಹ್ಮ್
ಆದರೆ ಆ ಉಡುಗೆ ತೊಡುಗೆ, ಆಹಾರ ಪದ್ಧತಿಗಳು ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗವಾಗಬೇಕಾದ್ರೆ ಮೊದಲು ಅಲ್ಲಿ ಏನು ಬೆಳೀತದೆ, ಅಲ್ಲಿ ಹೇಗೆ ಮಳೆ ಬೀಳ್ತದೆ, ಇದು ಅವಲಂಬಿತವಾಗ್ತದೆ.
ಹ್ಮ್
ಆ ಮಳೆಯನ್ನು ಅವಲಂಬಿಸ್ತಕ್ಕಂಥದ್ದಕ್ಕೆ ನಾವು ಹೋದಾಗ ಸುತ್ತಮುತ್ತ ಎಷ್ಟು ಕಾಡಿದೆ, ಆ ಕಾಡಿನ ಮುಖಾಂತರ ಎಷ್ಟು ನದಿ ಇದೆ, ಎಷ್ಟು ಕೆರೆಗಳಿದೆ, ಎಷ್ಟು ಕಟ್ಟೆಗಳಿದೆ, ಇದೆಲ್ಲದನ್ನು ಸಹ ಅದ್ರ ಮುಖಾಂತರನೇ ಬರ್ತಕ್ಕಂಥದ್ದು.
ಹ್ಮ್
ಇವತ್ತು ನಾವು ನಾಗರಿಕತೆಯ ಉಗಮ ಅಂತ ಅಂದ ತಕ್ಷಣವೇ ನಾವು ಮೊದಲಿಗೆ ಜ್ಞಾಪಿಸ್ಕೊಳ್ಳೋದು ನದಿಗಳನ್ನೇ.
ಹ್ಮ್ ಹ್ಮ್
ಈಗ ನದಿಗಳ ನಂತರ ಮನುಷ್ಯ ಯಾವಾಗ ಅಲೆಮಾರಿ ಜೀವಿಯಾಗಿದ್ದ, ಅಲೆಮಾರಿ ಜೀವಿಯಾಗಿದ್ದವನು ಯಾವಾಗ ಹೈನುಗಾರಿಕೆ ಮತ್ತು ಕೃಷಿ ಕಡೆ ತೊಡಗ್ದ, ಅವನಿಗೆಲ್ಲೋ ಮನಸ್ಸಿನ ಒಂದು ಮೂಲೆಯಲ್ಲಿ ಚೆನ್ನಾಗಿ ಗೊತ್ತಿದೆ, ಇನ್ಕ್ಲೂಡಿಂಗ್ ಅದು ನಮಗೂ ಸಹ ಗೊತ್ತು. ಒಂದು ಹಸಿರನ್ನು ನೋಡಿದ ತಕ್ಷಣ, ಒಂದು ಹೂವನ್ನು ನೋಡಿದ ತಕ್ಷಣ, ಒಂದು ಸಸ್ಯವನ್ನು ನೋಡಿದ ತಕ್ಷಣ ನಮ್ಗೆ ಅದೇನೋ ಒಂದು ಆನಂದ ತಾನೇ ಉಲ್ಲಾಸ ಬರ್ತದೆ ಮನಸ್ಸಿಗೆ.
ಉಲ್ಲಸಿತವಾಗತ್ತೆ ಮನಸ್ಸು. ಹ್ಮ್
ಸೊ ಅದೇ ರೀತಿ ಯಾವುದೋ ಒಂದು ಪಕ್ಷಿ ಪ್ರಾಣಿಗಳನ್ನ ನೋಡಿದಾಗಲೂ ನಮ್ಗೆ ಉಲ್ಲಾಸ ಬರುತ್ತೆ. ಯಾಕಂದರೆ ಅವರೆಲ್ಲರೂ ನಾವೆಲ್ಲ ಜೊತೆ ಜೊತೆಗೆ ಬಂದವರು, ನಾವ್ಯಾರೂ ಬೇರೆ ಅಲ್ಲ.
ಹೌದು.
ಅದು ನಮ್ಮ ಹೃದಯದ ಅಂತರ್ಗತದಲ್ಲಿ, ಹೃದಯದ ಅಂತರಾಳದಲ್ಲಿ ಅದ್ರ ಬಗ್ಗೆ ಸದಾ ಒಂದು ಕೂಗು, ಸದಾ ಒಂದು ದನಿ ಎಲ್ಲರಿಗೂ ಇರುತ್ತೆ.
ಹ್ಮ್
ಅದಕ್ಕೋಸ್ಕರನೇ ನಾವು ಸಂತೋಷ ಪಡೋದು ಆ ಪ್ರಕೃತಿಯ ಬಗ್ಗೆ. ಈಗ ಆಚರಣೆಗಳು ನಾವು ಅಂತೇಳಿ ಏನು ಹೇಳ್ತೀವಿ. ಈಗ ನಾವು ನಮ್ಮ ಹಬ್ಬಗಳನ್ನೇ ನಾವು ಮಾತಾಡಿದ್ರೆ, ನಮ್ಮದು ಹಬ್ಬಗಳು ಋತುಚರ್ಯದ ಮೇಲೇ ಎಲ್ಲ ಹಬ್ಬಗಳೂ ನಿಂತಿದೆ.
ಹೌದು.
ಋತುಕ್ಕೆ ಅನುಗುಣವಾಗಿಯೇ ಪ್ರತಿಯೊಂದು ಹಬ್ಬನೂ ನಾವು ಮಾಡ್ತೀವಿ. ಋತು ಯಾವ ರೀತಿ ಬದಲಾಗುತ್ತೆ, ಈಗ ಆಯುರ್ವೇದದಲ್ಲಿ ಹೇಳ್ತಾರೆ ದಿನಚರ್ಯ ಮತ್ತು ಋತುಚರ್ಯ. ಒಂದು ದಿನ ನಾವು ಎದ್ದ ನಂತರ ಯಾವಾಗ ಎದ್ದೇಳಬೇಕು, ಏನೇನು ಮಾಡಬೇಕು, ಮತ್ತು ಮಲಗೋದಕ್ಕೂ ಮುಂಚೆ ಏನು ಮಾಡಬೇಕು ಅಂತ ಹೇಳಿದ್ರೆ ಯಾವ ಋತುವಿನಲ್ಲಿ ಏನು ಮಾಡಬೇಕು ಅಂತ ಹೇಳಿ ಹೇಳ್ತಕ್ಕಂಥದ್ದು ಅನೇಕ ಒಂದು ಆಯುರ್ವೇದ ಒಂದು ಋಷಿ ಮುನಿಗಳಿಂದ ನಮಗೆ ಬಳುವಳಿಯಾಗಿ ಬಂದಿದೆ.
ಹ್ಮ್ ಹ್ಮ್
ಅದನ್ನು ಡೈರೆಕ್ಟಾಗಿ ಅವರು ಆಗಿನ ಕಾಲದಲ್ಲಿ ಅವ್ರ ಜೊತೆ ಹೋಗ್ಲಿಕ್ಕೆ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಜನಪದೀಯರು ಅವರು ಸಹ ಅದನ್ನು ಕಂಡಿಡ್ಕೊಂಡು ಯಾವಾಗ ನಮ್ಮ ಭೂಮಿಯ ವಿವಿಧ ಒಂದು ಸ್ಥಿತಿಗೆ ಅನುಗುಣವಾಗಿ, ಅದು ಸಂಕ್ರಾಂತಿ ಅಂತ ಅಂದ ತಕ್ಷಣವೇ ನಾವು ನಮ್ಮ ಎತ್ತುಗಳಿಗೆ ನಾವು ಪೂಜೆ ಮಾಡ್ತೀವಿ, ಅದನ್ನು ಹಾರ್ವೆಸ್ಟ್ ಫೆಸ್ಟಿವಲ್ ಅಂತ ನೋಡ್ತೀವಿ.
ಹೌದು.
ಆಮೇಲೆ ಒಂದು ಬೆಂಕಿನ ಹಾಕಿ ಸೊಡರ ನಾಯಿಸಿ ನಾವು ದಾಟಿಸಿ ಕೈ ಮುಗಿತೀವಿ. ಅಂದರೆ ಹಿಂದೆ ತನ್ನ ಪಟ್ಟಂಥ ಎಲ್ಲ ಶ್ರಮಕ್ಕೆ ತನಗೆ ಸಿಕ್ಕಂಥ ಒಂದು ಏನು ಫಲವನ್ನು ಅವತ್ತು ಆರಾಧಿಸ್ತೀವಿ. ಅದೇ ರೀತಿ ಯುಗಾದಿಗೂ ಸಹ ನಾವು ಹೊಸ ಹೊಸದು ಏನು ಒಂದು ಮಾವಿನ ಚಿಗುರಿರ್ಬೋದು, ಕೋಗಿಲೆಯ
ವಸಂತ ಋತುವಿನ ಆಗಮನಕ್ಕೆ ನಾವೆಲ್ಲ ಕಾಯ್ತಾ ಇರ್ತೀವಿ.
ವಸಂತ ಋತುವಿನ ಆಗಮನವನ್ನು ನಾವು ಬಹಳ ಶ್ರದ್ಧೆಯಿಂದ ಉಲ್ಲಾಸದಿಂದ ಆಚರಿಸ್ತೀವಿ.
ಹೌದು
ಇಡೀ ಪ್ರಕೃತಿ ಎದ್ದು ಒಂದು ನರ್ತನ ಆಡ್ದಂಗೆ ಇರುತ್ತೆ.
ಹೌದು.
ಅದನ್ನು ನಾವು ಕುವೆಂಪು ಅವ್ರ ಕಾವ್ಯವನ್ನು ಓದ್ಕೊಂಡ್ರೆ ಬಹುಶಃ ಅದರಷ್ಟು ನಮಗೆ ಇನ್ಯಾವುದನ್ನು ಸುಖ ಕೊಡಲ್ವೇನೋ ಅಂತ ಅನಿಸುತ್ತೆ. ಅಂದರೆ ಪ್ರಕೃತಿಯನ್ನು ಹೀಗೂ ನಾವು ನೋಡ್ಬೋದು ಅಂತ ಹೇಳಿ ಅನಿಸುತ್ತೆ.
ಹೌದು. ನೋಡ್ಬೋದು.
ಸೊ ಅದಕ್ಕೋಸ್ಕರನೇ ಈವೇನು ನಮ್ಮ ಏನು ನಾಡಗೀತೆ ಇದೆ, ಅದರಲ್ಲೂ ಸಹ ಹೇಳಿರೋದು ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ.
ಹ್ಞೂ.
ಇದನ್ನೆಲ್ಲದನ್ನು ಈ ಪ್ರತಿಯೊಂದೂ ಹಬ್ಬಗಳು, ಹರಿದಿನಗಳು, ಇನ್ಕ್ಲೂಡಿಂಗ್ ನಾವೀಗೇನೀಗ ಗೌರಿ ಗಣೇಶವನ್ನು ಆರಾಧಿಸ್ತೀವಿ, ನಾವು ಗಣಪನನ್ನು ಮಣ್ಣಿನಿಂದ ಮಾಡಿ ಮತ್ತೆ ಮಣ್ಣಿಗೆ ಬಿಟ್ಟು ನೆಲ ಮತ್ತು ಜಲಮೂಲದ ಸಂಸ್ಕೃತಿಯನ್ನು ಆರಾಧಿಸ್ತೀವಿ.
ಹೌದು,
ಈಗ ತಾನೇ ಎಲ್ಲ ಮಳೆಗಾಲ ಮುಗೀತಾ ಇದೆ, ಎಲ್ಲ ಕೆರೆ ಕೋಡಿಗಳು ತುಂಬಿದೆ.
ತುಂಬಿದೆ.
ಬೇಸಿಗೆನಲ್ಲಿ ತಂದಂಥ ಜೇಡಿ ಮಣ್ಣನ್ನು ಇವತ್ತು ಹದ ಮಾಡಿ ನಮ್ಗೆ ಬೇಕಾದಂಥ ಒಂದು ರೂಪ ಕೊಟ್ಟು ಇವತ್ತು ಖುಷಿಪಟ್ಟು ಮತ್ತೆ ಹೋಗಿ ಕೆರೆಯಲ್ಲಿ ನೀರಲ್ಲಿದ್ದಾಗ ಮತ್ತೆ ಅದನ್ನು ನಾವು ಸಂತೋಷ ಪಡೋದು ಏನಿದೆಯಲ್ಲ, ಅದೊಂದು ಸಂಕೇತ.
ಅದೊಂದು ಸಂಕೇತ ನಮಗೆ. ಹೌದು. ಸೊ ಈ ಒಂದು ಸಾಂಪ್ರದಾಯಿಕ ಆಚರಣೆಗಳಿಂದ ನಾವು ಪರಿಸರ ಸಂರಕ್ಷಣೆಯ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ಹಾಗೆ ಪರಿಸರ ಸಂರಕ್ಷಣೆಯಲ್ಲಿ ಈ ಒಂದು ಸಾಂಪ್ರದಾಯಿಕ ಆಚರಣೆಗಳನ್ನ ನೋಡಿದಾಗ ಬೇರೆ ಇನ್ಯಾವ ಒಂದು ಆಚರಣೆಗಳನ್ನ ನಾವು ಗಮನಿಸಬೇಕಾಗತ್ತೆ ಈ ಒಂದು ಹಬ್ಬಗಳನ್ನ ಹೊರತುಪಡಿಸಿ? ಈ ಕಾಡಿನಂಚಿನಲ್ಲಿರೋ ಒಂದು ಜನಾಂಗಗಳಿರ್ಬೋದು, ಜನರಿರ್ಬೋದು.
ಪ್ರತಿ ಪರಿಸರವನ್ನು ನಾವು ಆರಾಧಿಸ್ತಕ್ಕಂಥದ್ದು ಈ ಬಯಲು ಸೀಮೆಯಲ್ಲಿ ಮತ್ತು ಪಶ್ಚಿಮ ಘಟ್ಟದಲ್ಲಿ ಮತ್ತು ಉತ್ತರ Karnataka ದಲ್ಲಿ ವಿವಿಧ ರೀತಿಯಾಗಿ ನಾವು ನೋಡಬಹುದು.
ಸೊ ಬದಲಾಗ್ತಾ ಹೋಗುತ್ತೆ ಎಲ್ಲ ಪ್ರತಿ ಪ್ರದೇಶ ವ್ಯಾಪ್ತಿಗೆ ಹೋದಾಗ ಪ್ರತಿಯೊಂದು.
ಬದಲಾಗ್ತಾ ಹೋಗುತ್ತೆ. ಯಾಕಂದರೆ ಆ ಪ್ರದೇಶದಲ್ಲಿ ಬೀಳ್ತಕ್ಕಂಥ ಮಳೆ ಬೇರೆ, ಮಳೆಯ ಪ್ರಮಾಣ ಬೇರೆ, ಅಲ್ಲಿ ಹುಟ್ಟತಕ್ಕಂಥ ಸಸ್ಯಗಳು ಬೇರೆ, ಅಲ್ಲಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳೇ ಬೇರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದರ ಹವಾಮಾನ ಗುಣಕ್ಕೆ ಅನುಗುಣವಾಗಿ ಅಲ್ಲಿ ಅವ್ರೇನು ಬೆಳೀತಾರೆ ಅದಕ್ಕೆ ಅನುಗುಣವಾಗಿ ನಾವು ಹಬ್ಬ ಹರಿದಿನಗಳನ್ನ ಆಚರಿಸ್ತೀವಿ. ಈಗ ನಾವು ನಾಗರ ಪಂಚಮಿ ಅಂತೇಳಿ ಈಗ ತಾನೇ ಆಚರಿಸಿದ್ದೀವಿ.
ಹ್ಞೂ
ಜನರಲಿ ಜುಲೈ ಆಗಸ್ಟ್ ತಿಂಗಳಲ್ಲಿ ಆಚರಿಸ್ತೀವಿ. ಇದು ಗೆದ್ದಲು ಏನು ಒಂದು ಹುತ್ತಗಳನ್ನ ಕಟ್ಟುತ್ತೆ. ಸೊ ಹುತ್ತಗಳನ್ನ ಕಟ್ಟಾದಮೇಲೆ ಬಿತ್ತನೆ ಆಗಿರ್ತದೆ. ಬಿತ್ತನೆ ಆಗಿರಬೇಕಾದ್ರೆ ಬಿತ್ತನೆ ಬೀಜಗಳನ್ನ ಸಹ ಎಷ್ಟೋ ಸರಿ ರೋಡೆಂಟ್ಸ್ ಆ್ಯಂಡ್ ಪೆಸ್ಟ್ ನಾವೇನು ಹೇಳ್ತೀವಿ, ಈ ಇಲಿಗಳು ಬಿಡದಲ್ಲೇ ತಿಂದ್ಬಿಡ್ತದೆ. ಇಲಿಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಯಾವುದು ಪೆಸ್ಟಿಸೈಡು ಅಥವಾ ಇನ್ನೊಂದನ್ನು ನಮ್ಮ ಹಿರಿಯರು ಉಪಯೋಗಿಸ್ಲಿಲ್ಲ.
ಹ್ಞೂ
ನ್ಯಾಚುರಲ್ ಆಗಿ ಪ್ರಿಡೇಟರ್ಸ್ ಏನೇನಿದೆ ಆ ಪ್ರಿಡೇಟರ್ಸ್ ಯಾವುದು ಇಲಿಗಳನ್ನ ಕಂಟ್ರೋಲ್ ಮಾಡುತ್ತೆ ಅನ್ನೋದು ಅವ್ರು ತಿಳ್ಕೊಂಡಿದ್ರು. ಅದು ಇರ್ತಕ್ಕಂಥ ಸುತ್ತಮುತ್ತ ಪ್ರದೇಶದಲ್ಲಿ ಹೋಗಿ ಇವತ್ತು ನಾಗಾರಾಧನೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಚಿಗಿಳಿ ಉಂಡೆ ಅಂತೇಳಿ ಎಳ್ಳುಂಡೆ ನೀಡ್ತಕ್ಕಂಥದ್ದು, ಅಥವಾ ಅಕ್ಕಿಯಿಂದ ಮಾಡಿರ್ತಕ್ಕಂಥ ತಂಬಿಟ್ಟು ಅಥವಾ ಉರಿಟ್ಟು ಅಂತ ಇದೆಲ್ಲ ಈ ಥರ ಆರತಿಯನ್ನು ಮಾಡ್ತಕ್ಕಂಥದ್ದು ಬೆಳಗಂಥದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅದಕ್ಕೆ ಮಾಡ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದೆರಡನ್ನ ಇಟ್ಟು ಬೋನಲ್ಲಿ ಇವತ್ತೂ ಇಟ್ಟರೆ ಮನೇಲಿ ಇಲಿ ಇದ್ದರೆ ಇಲಿ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರ ಅರ್ಥ ಏನು, ಈ ಸ್ಮೆಲ್ಲಿಗೆ ಇಲಿ ಬರಲೇಬೇಕು ಅಥವಾ ಕರಿದ ಪದಾರ್ಥಗಳಿಗೆ ಬರಲೇಬೇಕು. ಅದನ್ನೆಲ್ಲ ತಗೊಂಡೋಗಿ ಹೊಲದಲ್ಲಿ ಇಟ್ಟು ಅದು ನ್ಯಾಚುರಲ್ಲಾಗಿ ಯಾವುದು ಕಂಟ್ರೋಲ್ ಮಾಡುತ್ತೆ ಅದ್ರ ಪಕ್ಕನೇ ಇಟ್ಟಾಗ ಸೊ ಸಹಜವಾಗಿ ಅದು ಒಂದು ಆಹಾರ ಸರಪಳಿಯಲ್ಲಿ ಕಂಟ್ರೋಲ್ ಆಗಿ ಮುಂದೆ ನಮಗೆ ಒಂದು ಒಳ್ಳೆಯ ಫಸಲು ಸಿಗುತ್ತೆ ಅನ್ನೋ ಒಂದು ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಬೃಹತ್ ಸಂಹಿತೆಯಲ್ಲಿ ಹೇಳ್ತಾರೆ.
ಹ್ಞೂ
ಸೊ ವರಾಹಮಿಹಿರರ ಬೃಹತ್ ಸಂಹಿತೆಯಲ್ಲಿ ಎಲ್ಲಿ ಒಂದು ಹುತ್ತ ಇದ್ದು ಎಲ್ಲಿ ಒಂದು ನೇರಳೆ ಮರ ಇರುತ್ತೆ, ಅಲ್ಲಿ ಇಷ್ಟು ಅಡಿಗೆ ಈ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಇಷ್ಟು ಅಡಿಗೆ ನೀರು ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇವತ್ತಿಗೂ ಸಹ ಅಡಿಗಳು ಸ್ವಲ್ಪ ಜಾಸ್ತಿ ಕೆಳಗಡೆ ಹೋಗಿರ್ಬೋದು, ಆದರೂ ಸಹ ಉತ್ತ ಇರೋ ಕಡೆ ನೀರು ಸಿಗುತ್ತೆ ಅನ್ನುವಂಥದ್ದು ಒಂದು ನಮ್ಮೆಲ್ಲರ ಅನುಭವ, ನಂಬಿಕೆ ಮತ್ತು ಅನುಭವ.
ಹ್ಞೂ ಓಕೆ, ನಂಬಿಕೆ ಅದು, ಓಕೆ.
ಈಗಲೂ ನಾವು ಬೋರ್ವೆಲ್ನ ಕೊರೆಸ್ಬೇಕಂದ್ರೆ ಹಳ್ಳಿಗಳಲ್ಲಿ ಮತ್ತೊಂದರಲ್ಲಿ ಉತ್ತ ಇದ್ದರೆ ಅಲ್ಲಿ ನೋಡಿ ವಾಟ್ರ್ ಪಾಯಿಂಟ್ ಮಾಡಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ವಾಟ್ರ್ ಪಾಯಿಂಟ್ ಮಾಡಿ ಅಂದರೆ ಅರ್ಥ ಏನಂದರೆ, ಗೆದ್ದಲು ಬೆಳಿಬೇಕಂದ್ರೆ ಅದಕ್ಕೆ ಮಾಯ್ಶ್ಚರ್ ಇರಲೇಬೇಕು, ತನ್ನ ಬರೀ ಸಲೈವ ತನ್ನ ಎಂಜಿಲ್ನಿಂದ ಮಾತ್ರ ಕಟ್ಟೋಕ್ಕಾಗಲ್ಲ.
ಮಾಯ್ಶ್ಚರ್ ಬೇಕು. ಹ್ಞೂ
ಸೊ ಅದು ನ್ಯಾಚುರಲ್ ಇಂಡಿಕೇಟರ್ ನಮಗೆ.
ಹ್ಞೂ
ಸೊ ಹೀಗೆ ನಮ್ಮ ಏನು ಆಚರಣೆಗಳಿದ್ದಾವೆ, ಇದ್ರ ಜೊತೆಗೆ ಈಗ ನಾವು ವಿವಿಧವಾಗಿ ಈಗ ನಾಗಬನ, ದೈವಿ ವನಗಳಾಗಿ ನಾವು ದೇವರನ್ನ ಅಲ್ಲಿ ಪ್ರತಿಷ್ಠಾಪಿಸಿ ಅಲ್ಲಿ ಅದನ್ನು ಪೂಜಿಸ್ಕೊಂಡು ಅರಣ್ಯವನ್ನು ಆರಾಧಿಸ್ಕೊಂಡು ಬರ್ತಕ್ಕಂಥದ್ದು ನಾವು ಪಶ್ಚಿಮ ಘಟ್ಟಗಳಲ್ಲಿ ಇದ್ರ ಬಗ್ಗೆ ಹೆಚ್ಚು ಆರಾಧನೆ ಇದೆ.
ಹ್ಞೂ
ಅದೇ ನಾವು ಬಯಲುಸೀಮೆಗೆ ಬಂದ ತಕ್ಷಣ ಇದನ್ನು ಮುನೇಶ್ವರನ ತೋಪು, ಚೌಡೇಶ್ವರಿ ತೋಪು, ಭೂತಪ್ಪನ ತೋಪು, ಈ ರೀತಿ ತೋಪುಗಳನ್ನಾಗಿ ಮಾಡಿ ಅಲ್ಲೂ ಸಹ ಏನು ನಾವು ಮಾಡಬಾರ್ದು, ಒಂದ್ಲಿ ಆ ದೇವರ ಆರಾಧನೆ ಮಾತ್ರ ವರ್ಷಕ್ಕೊಂದ್ಸರಿ ಹೊರಬೀಡುವಂತನೋ ಅಥವಾ ಹೊಲ ಬೀಡುವಂತನೋ ಆ ಹೊಲದಲ್ಲಿ ಹೋಗಿ ಒಂದು ದಿವಸ ಇದ್ದು ಬರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅಂದರೆ ಏನೇ ನಾವು ಮನೆ ಕಟ್ಕೊಂಡು ಏನೇ ಮಹಲುಗಳಲ್ಲಿದ್ದರೂ ಸಹ ಅಲ್ಲಿ ಹೋಗಿ ಒಂದು ಸಿಗ್ತಕ್ಕಂಥ ತೃಪ್ತಿ, ಆ ಸಂತೋಷ ಅಟ್ಲೀಸ್ಟ್ ವರ್ಷಕ್ಕಾದರೂ ಅದ್ರ ಬಗ್ಗೆ ನಮಗೆ ಗೊತ್ತಿರಬೇಕು.
ಹ್ಞೂ
ನಾವೆಲ್ಲ ಪ್ರಕೃತಿಯ ಮಕ್ಕಳೇ, ಆ ಪ್ರಕೃತಿಯ ಆರಾಧಕರೇ ಅನ್ನೋಂಥದ್ದನ್ನ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬದ ರೂಪದಲ್ಲಿ ತಂದಿಟ್ಟಿದ್ದಾರೆ.
ಅಂತ. ಹೌದು, ಬೆಳದಿಂಗಳು ಊಟ ಆಗಿರ್ಬೋದು.
ಬೆಳದಿಂಗಳೂಟ ಖಂಡಿತ.
ಹೌದು, ಇವೆಲ್ಲನೂ ಕೂಡ ನಾವು ಪ್ರಕೃತಿಯನ್ನು ಆರಾಧಿಸೋಕ್ಕೆ ಮಾಡುವಂಥ ಒಂದು ಆಚರಣೆಗಳು.
ಹೌದು ಹೌದು.
ಸೊ ಇದರಿಂದ ಮತ್ತು ಪರಿಸರದ ಬಗ್ಗೆ ನಮಗೆ ಗೌರವ ಹೆಚ್ಚಾಗುತ್ತೆ, ಜಾಗೃತಿ ಕೂಡ ಮೂಡುತ್ತೆ, ಮಕ್ಕಳಲ್ಲೂ ಇದನ್ನು ನಾವು ಬಿತ್ತೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತೀರಿ. ಈ ಒಂದು ಈಗ ಜಾನಪದ ಹೇಳಿದಾಗೆ ಜಾನಪದದಲ್ಲಿ ನಾವು ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಬೋದು ಪರಿಸರದ ಬಗ್ಗೆ, ಮತ್ತು ಎಷ್ಟೋ ಮಾಹಿತಿಗಳು, ವೈಜ್ಞಾನಿಕ ಮಾಹಿತಿಗಳು ಕೂಡ ಜಾನಪದದಲ್ಲಿ ನಾವು ತಿಳ್ಕೊಳ್ಳೋ ಅಂಥದ್ದಿದೆ. ಅಂಥದ್ದು ಯಾವ ರೀತಿ ಸಂರಕ್ಷಣೆಗೆ ಹೆಲ್ಪ್ ಆಗುತ್ತೆ?
ಈಗ ಪ್ರತಿ ಹಳ್ಳಿನಲ್ಲಿ ತಾವು ಬಹುಶಃ ನಮ್ಮ ಒಂದು 80s ಬಾರ್ನಾಗಿರೋರಿದ್ದರೆ ಖಂಡಿತ ನಾವು ಒಂದು ಅರಳಿ ಮರವನ್ನು ಅಥವಾ ಅರಳಿ ಕಟ್ಟೆಯನ್ನು ಅಥವಾ ಒಂದು ಬೇವಿನ ಕಟ್ಟೆ ಅಥವಾ ಅರಳಿ ಮತ್ತು ಬೇವು ಜೊತೆಗಿರ್ತಕ್ಕಂಥದ್ದನ್ನ ಆ ಕಟ್ಟೆಗಳ ಮೇಲೆ ನಾವೆಲ್ಲ ಆಟ ಆಡಿರ್ತೀವಿ ಅಥವಾ ಕುತ್ಕೊಂಡಿರ್ತೀವಿ ಅಥವಾ ಹಿರಿಯರೆಲ್ಲ ಕುಂತು ಏನೋ ಆಟಗಳನ್ನ ಆಡಿದ್ದು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ನಮಗನ್ಸ್ತಕ್ಕಂಥದ್ದು ಇದೆಲ್ಲದನ್ನು ಸ್ವಲ್ಪ ಇದರಲ್ಲಿ ಆ ಹಬ್ಬಗಳು ಬಂದಾಗ ಅಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು, ಅಲ್ಲೇ ಉಯ್ಯಾಲೆಗಳನ್ನ ಹಾಕ್ತಕ್ಕಂಥದ್ದು, ಬೇಸಿಗೆ ಸಮಯದಲ್ಲಿ ಅಲ್ಲೆಲ್ಲ ಸೇರಿ ಆಡ್ತಕ್ಕಂಥದ್ದು ಇರ್ತಿತ್ತು. ಬರ್ತಾ ಬರ್ತಾ ಬಹುಶಃ ಅದು ಬೇರೆ ಥರ ಉಪಯೋಗ ಆಗಿ ಅದನ್ನು ಸೋಮಾರಿ ಕಟ್ಟೆನೋ ಅಂತಲೂ ಕರೆದಿರ್ಬೋದು, ಇಸ್ಪೀಟಿನ ಕಟ್ಟೆನೋ ಅಂತೇಳಿ ಕರೆದಿರ್ಬೋದು. ಆದರೆ ಇವತ್ತು ಎಲ್ಲಿ ಆಕ್ಸಿಜನ್ ಜಾಸ್ತಿ ಬೇಕು, ರಿಕ್ವೈರ್ಮೆಂಟ್ ಬೇಕಂದರೆ ಆಕ್ಸಿಜನ್ ಬಾರ್ಸ್ ಅನ್ನೋ ಒಂದು ಕಾನ್ಸೆಪ್ಟು ಬಂದಿದೆ.
ಹ್ಞೂ
ಸೊ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ನಾವು ಕುಂತು ಹೆಚ್ಚು ಹೆಚ್ಚು ಆಕ್ಸಿಜನ್ನ ನಾವು ತಗೋಬೇಕು, ಅದರಿಂದ ನಮಗೆಲ್ಲರಿಗೂ ಆರೋಗ್ಯ ಚೆನ್ನಾಗಾಗುತ್ತೆ ಅಂತೇಳಿ.
ಹ್ಞೂ
ಇದು ನೀವು ವೈಜ್ಞಾನಿಕವಾಗಿ ನೋಡಿದ್ರೂ ಸಹ ಫೈಕಸ್ ಸ್ಪೀಶೀಸ್ ಅಂದರೆ ಆಲದ ಜಾತಿಗೆ ಸೇರಿರ್ತಕ್ಕಂಥ ಯಾವುದೇ ಮರಗಳಿದ್ರೂ ಸಹ ಹೆಚ್ಚು ಹೆಚ್ಚು ಆಮ್ಲಜನಕವನ್ನು ನೀಡ್ತಕ್ಕಂಥ ಒಂದು ಗುಣ ಹೊಂದಿರತಕ್ಕಂಥ ಮರಗಳು.
ಹ್ಞೂ
ಅಂಥ ಒಂದು ಮರಗಳಲ್ಲಿ ಅರಳಿ ಮರಕ್ಕೆ ಪ್ರಾಶಸ್ತ್ಯವಿತ್ತಿದ್ರಿಂದ ನಾವು ಅದನ್ನು ಮೂಲತೋ ಬ್ರಹ್ಮ ರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತೋ ಶಿವರೂಪಾಯ ಇತಿ ವೃಕ್ಷರಾಜಾಯ ತೇ ನಮಃ ಅಂತೇಳಿ ನಮ್ಮ ಒಂದು ಇದರಲ್ಲಿ ಹೇಳಿದ್ರು ಸಹ ಅದನ್ನು ನಮ್ಮ ಒಂದು ಊರಲ್ಲೇ ಸ್ಥಾಪಿಸಿ ತ್ರಿಮೂರ್ತಿಗಳ ಸ್ಥಾಪನೆಯನ್ನು ಒಂದು ರೀತಿ ಮಾಡಿದ್ದೀವಿ ಅಂತಂತ ಅಂದ್ಕೊಂಡು, ಅದ್ರ ಜೊತೆಗೆ ಒಂದು ಬೇವಿನ ಮರ, ಇವತ್ತು ಬೇವಿನ ಮರ ಮತ್ತು ಬೇವಿನ ಎಲೆ.
ಹ್ಞೂ ಹೌದು. ಹ್ಞೂ
ಸೊ ಈ ಬೇವಿನ ಮರ ಮತ್ತು ಬೇವಿನ ಎಲೆಯ ಉಪಯೋಗವನ್ನು ಇವತ್ತು ಎಲ್ಲದರಲ್ಲೂ, ಹಿಂದೆ ಜ್ವರ ಬಂದರೆ ಮೊದಲು ಅದ್ರ ಚಕ್ಕೆ ತೆಗೆದು ಅದ್ರ ಕಷಾಯನೇ ಕೊಡ್ತಾಯಿದ್ರು ಅಥವಾ ಅದ್ರ ಎಲೆನ ಕೊಡ್ತಾಯಿದ್ರು. ಆಮೇಲೆ ಒಂದು ಕೀಟಗಳಿಂದ ರಕ್ಷಣೆ ಮಾಡ್ಕೊಳಕ್ಕೆ ನಮ್ಮ ಒಂದು ಬೇಳೆಕಾಳುಗಳು, ದವಸ ಧಾನ್ಯಗಳನ್ನ ಅದ್ರ ಎಲೆನ ಒಣಗಿಸಿ ಹಾಕ್ತಾಯಿದ್ರು. ಅಂದರೆ ಅದನ್ನು ನಾವು ಒಂದು ಬ್ಯಾಕ್ಟೀರಿಸೈಡಾಗಿ, ಫಂಗಿಸೈಡಾಗಿ, ಇನ್ಸೆಕ್ಟಿಸೈಡಾಗಿ, ನೆಮಟಿಸೈಡಾಗಿ ಉಪಯೋಗಿಸಿದ್ವಿ. ಬಹುಶಃ ನಮ್ಮ ಹಿರಿಯರು ಸೂಸೈಡ್ ಒಂದು ಬಿಟ್ಟರು, ಯಾಕಂದ್ರೆ ಅವರಲ್ಲಿ ಆ ಪದನ ಅರ್ಥನೇ ಇಲ್ಲ.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದ್ದೆಲ್ಲದಕ್ಕೂ ಬಹಳ ಉತ್ಸಾಹದಿಂದ ಪ್ರಕೃತಿಯಲ್ಲಿ ಸಿಗೋದನ್ನೇ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿ ಸಂತೋಷದಿಂದ ಜೀವನ ಮಾಡಬೇಕು ಅನ್ನೋದಕ್ಕೆ ಈ ಒಂದು ಆಕ್ಸಿ ಬ್ಯಾಂಕ್ಸ್ ಇವತ್ತು ಪ್ರತಿ ಹಳ್ಳಿಗಳಲ್ಲಿ ಈ ಒಂದು ಇದು ಕಡಿಮೆ ಆಗ್ತಾ ಬರ್ತಿದೆ.
ಹ್ಞೂ
ಈ ಥರ ಯಾವುದೂ ಅರಳಿ ಕಟ್ಟೆಗಳು ಕಡಿಮೆ ಆಗ್ತಾ ಬರ್ತಿದೆ. ಅವು ಸಹ
ಈಗ ಬರೀ ದೇವಸ್ಥಾನಗಳ ಬಳಿ ಒಂದೆರಡು ಕಂಡ್ರೆ ಹೆಚ್ಚು ಹಂಗಾಗಿದೆ.
ಇವತ್ತು ದೇವಸ್ಥಾನಗಳು ಏನಾಗಿದೆ, ಬರೀ ಕಾಂಕ್ರೀಟಲ್ಲಿ ಅಥವಾ ಕಲ್ಲಲ್ಲಿ ದೊಡ್ಡದಾಗಿ ಕಟ್ಬಿಟ್ರೆ ನಾವು ದೇವಸ್ಥಾನ ಅಂತೀವಿ.
ಕಟ್ಬಿಟ್ಟು.
ಆದರೆ ಇವತ್ತು ಸಹ ನಮಗೆ ಎಲ್ಲಿ ದೊಡ್ಡದು ಹಳೇ ಮರಗಳಿರ್ತದೆ, ಎಲ್ಲಿ ಸ್ವಲ್ಪ ನೀರು ಹರಿತಿರ್ತದೆ ಅಥವಾ ಕೆರೆ ಅಕ್ಕಪಕ್ಕ ಇರ್ತದೆ, ಇಂಥ ಕಡೆ ಹೋಗಿ ಅದು ಬರೀ ಒಂದು ಮರ ಇದ್ರೂ ನಮಗೆ ಅದು ದೈವಿ ಶಕ್ತಿಯ ಒಂದು ಅನುಭೂತಿ ಆಗುತ್ತೆ.
ಹೌದು ಅದು ಹೌದು
ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಹೋಗಿ ಅಲ್ಲೆಲ್ಲ ಒಳಗಡೆ ಹೋದರೆ ಆ ಅನುಭೂತಿ ನಮಗೆ ಆಗೋದಿಲ್ಲ.
ಹೌದು.
ಹಾಗಾಗಿ ಪ್ರಕೃತಿಯ
ಆ ಪಾಸಿಟಿವ್ ವೈಬ್ಸ್ ಏನಂತಂದರೆ ಅಲ್ಲಿ ಹೋದಾಗ ಆ ನೀರಿನ ಹರಿವಿನ ಶಬ್ದ ಇರ್ಬೋದು, ಆ ಮರ, ದೊಡ್ಡ ಮರ, ಒಂದು ಚಿಕ್ಕ ಮಂಟಪ ಇಲ್ಲ ಓಪನ್ ಇದ್ದರೂ ಕೂಡ ದೇವಸ್ಥಾನದ ಬಗ್ಗೆ ಅಷ್ಟೊಂದು ನಮಗೆ ಗಮನ ಸೆಳೆಯುತ್ತೆ, ಅಷ್ಟೊಂದು ಅದ್ರ ಬಗ್ಗೆ ಭಕ್ತಿ ಭಾವ ಮೂಡುತ್ತೆ.
ನೀವು ಅದೇ ಈಗೇನು ಶಬ್ದ ಅಂತ ಹೇಳಿದ್ರಲ್ಲ, ಅದನ್ನು ಎಕಾಲಜಿಕಲ್ ಅಕಾಸ್ಟಿಕ್ಸ್ ಅಂತೀವಿ.
ಹ್ಞೂ ಹ್ಞೂ
ನಾವು ಒಂದು ಅರಣ್ಯಗಳಲ್ಲಿ ಹೋದಾಗ, ನದಿ ಸಮೀಪ ಹೋದಾಗ ಅಲ್ಲಿ ಒಂದು ಕಪ್ಪೆ ಇರ್ಬೋದು, ಒಂದು ಸಿಕ್ಕಾಡ ಇರ್ಬೋದು, ಅಥವಾ ಬೇರೆ ಒಂದು ಕೀಟಗಳಿರ್ಬೋದು, ಪಕ್ಷಿಗಳಿರ್ಬೋದು, ಅವೆಲ್ಲ ಕೂಗೋದ್ರ ದನಿನಲ್ಲಿ ನಮ್ಗೆ ಆ್ಯಕ್ಚುಲಿ ತಾನೇ ತಾನಾಗಿ ಸ್ವಲ್ಪ BP ಜಾಸ್ತಿ ಇದ್ರೂ ಸಹ ಏನೋ ಒಂಥರ ಶಾಂತಿಯಾದಂಥ ಒಂದು ಅನುಭವ ಆಗುತ್ತೆ.
ಹ್ಞೂ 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 ಹೌದೌದು
ಅದು ಅನುಭವ ಯಾಕಂದರೆ ಬೇಸಿಕಲಿ ಮನುಷ್ಯ ಪ್ರಕೃತಿಯ ಶಿಶುನೇ.
ಹೌದು.
ಆದರೆ ಈಗ ನಾವು ನಮ್ಮ ಅನಿವಾರ್ಯತೆಗಳಿಂದ ಈ ಬೇರೆ ಬೇರೆ ನಮಗೆ ಸಿಕ್ಕಂಥ ಟೆಕ್ನಾಲಜಿಗಳಿಂದ ನಾವು ಅದರಿಂದ ದೂರ ಆಗ್ತಾಯಿದ್ದೀವಿ, ಬೇರೆ ಅಂತ ಭ್ರಮೆಲಿದ್ದೀವಿ.
ನಾವು ಬೇರೆ ಅಂತ ಭ್ರಮೇಲಿದ್ದೀವಿ ಅಷ್ಟೇ.
ಹಿಂದೆ ನಾವೀಗ ಹೇಳ್ದಂಗೆ ಅರಣ್ಯಗಳಿದ್ದಿದ್ದನ್ನ ನಾವು ಕನ್ವರ್ಷನ್ ಮಾಡಿ ಕೃಷಿಗೆ ಬಂದ್ವಿ. ಕೃಷಿ ಇದ್ದಿದ್ದನ್ನ ಕನ್ವರ್ಷನ್ ಮಾಡಿ ನಿವೇಶನಗಳಿಗೆ ಬಂದು, ನಿವೇಶನ ಇದ್ದಿದ್ದನ್ನ ಕನ್ವರ್ಷನ್ ಮಾಡಿ ಇವತ್ತು ಕಮರ್ಷಿಯಲ್ ಇದಕ್ಕೆ ಬಂದಿದ್ದೀವಿ. ಅಂದರೆ ಇದೇ ರೀತಿ ಹೋಗ್ತಾ ಹೋಗ್ತಾ ಇದ್ದರೆ ಸೊ ನಮಗೆ ನೆಲದ ಮುಖ್ಯವಾಗಿ ನಮಗೆ ಏನು ಜೀವ ಜಲ ಮತ್ತು ಪ್ರಾಣವಾಯು ಅಂತಲೇ ಕರೆದಿದ್ದಾರೆ ನಮ್ಮ ಹಿರಿಯರು.
ಹ್ಞೂ.
ಸೊ ನಾವು 50 ಸೆಕೆಂಡು ಸಹ ಉಸಿರು ಕಟ್ಟಿ ನಿಲ್ಲಕ್ಕಾಗಲ್ಲ, ಅಷ್ಟು ಆಕ್ಸಿಜನ್ನು ನಮಗೆ ರಿಕ್ವೈರ್ಮೆಂಟ್ ಇದೆ. 200ರಿಂದ 300 ಲೀಟ್ರ್ ಆಕ್ಸಿಜನ್ ಬೇಕು ನಮಗೆ ಅಂದರೆ ಪ್ರತಿ ದಿವಸ. ಅದನ್ನು ಯಾವ್ದಾದ್ರು ಮಿಷಿನಲ್ಲಿ ಮಾಡೋಕ್ಕಾಗುತ್ತಾ? ಅದಕ್ಕೆ ಪತ್ರ ಹರಿತು ಬಿಟ್ಟರೆ ಇನ್ನೇನು ಮಾಡಲಿಕ್ಕೆ, ದ್ಯುತಿ ಸಂಶ್ಲೇಷಣೆಯಿಂದ ಫೋಟೋಸಿಂಥಸಿಸಿಂದ ಮಾಡಲಿಕ್ಕೆ ಸಾಧ್ಯ ಬಿಟ್ಟರೆ ಇನ್ನು ಯಾವುದರಿಂದನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸೊ ನಮ್ಮ ವಿನಾಶವನ್ನು ನಾವೇ ತಂದ್ಕೊಳ್ತಾ ಇದ್ದೀವಿ ಈ ಪ್ರಕಾರ ನಾವು.
ಅಂದರೆ ಸನಿಹಕ್ಕೆ ಹೋಗ್ತಾ ಇದ್ದೀವಿ.
ಹೌದು
ಈ ನಮ್ಮದು ಆಶಯ ಏನಂದರೆ ಆ ಥರ ಹೋಗ್ತಾ ಇರೋದನ್ನ ಅಲ್ಲೇ ನಿಂತು ಬಿಟ್ಟರೆ ತುಂಬ ಒಳ್ಳೆಯದು, ಅದು ಸನಿಹಕ್ಕೆ ಹೋಗಬಾರ್ದು.
ಹೌದು.
ನಾವು ಔದ್ಯೋಗೀಕರಣ ಮತ್ತು ಕೈಗಾರಿಕೀಕರಣ ಏನು ವರ್ಲ್ಡ್ ವಾರ್ಗಳ ನಂತರ ಆಯಿತು, ಅತ್ಯಂತ ಹೆಚ್ಚು ನಾವು ಕೊಳ್ಳು ಬಾಕತನದ ಕಡೆಗೆ ಹೋದ್ವಿ. ಅಂದರೆ ಹೆಚ್ಚೆಚ್ಚು ಮಾರ್ಕೆಟಿಂಗ್, ನನಗೆ ಅವಶ್ಯಕತೆ ಇದೆಯೋ ಇಲ್ವೋ ಆದರೂ ಸಹ ನಾವು ಅದನ್ನ ಆಚರಣೆ ಬೇಕು, ನಮಗದ್ರ ಅವಶ್ಯಕತೆ ಬೇಕು ಅಂತೇಳಿ.
ಈ ಸಂಪ್ರದಾಯನ ನಾವು ಉಳಿಸ್ಕೊಂಡು ಹೋಗೋದರಲ್ಲಿ, ಈ ಆಚರಣೆಗಳನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗೋದ್ರಲ್ಲಿ, ನಮ್ಮ ಮುಂದಿನ ಪೀಳಿಗೆಗೆ ಕೊಡೋದ್ರಲ್ಲಿ ಯಾವ ರೀತಿಯಾಗಿ ನಾವು ಕಾರ್ಯಗಳನ್ನ ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ಬೋದು?
ಅದೇ ಬಿಗ್ಗೆಸ್ಟ್ ಚಾಲೆಂಜ್ ಇವತ್ತಿನ ದಿನ.
ಹ್ಞೂ
ಇವತ್ತಿನ ದಿನ ನಮ್ಮ ಚಾಲೆಂಜ್ ಇರೋದು, ನಾವು ತುಂಬ ಸುಖ ಮತ್ತು ಸಂತೋಷ ಪಟ್ಟಿದ್ದೀವಿ.
ಹ್ಞೂ.
ಕೆರೆ, ಕುಂಟೆ, ಹಳ್ಳ ಅದರಲ್ಲೆಲ್ಲ ಈಜು ಹೊಡೆದಿದ್ದೀವಿ, ಅಲ್ಲೇ ಸಿಗ್ತಕ್ಕಂಥ ನೀರನ್ನ ಕುಡ್ದಿದ್ದೀವಿ ಹೊರತೆ ತೆಗೆದು. ಆದರೆ ಇವತ್ತು ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ನಾವೆಲ್ಲ ಅದನ್ನು ಕುಡಿಸ್ತೀವ ಅಂತಂದರೆ, 30 ವರ್ಷಗಳಲ್ಲಿ ಈಗ ಬೋರ್ವೆಲ್ಲು ಸುಮಾರು ಹೆಚ್ಚಾಗಿದ್ದು 1990ರಿಂದ ಈಚೆಗೆ ನೀರು ಮತ್ತು ಅಂತರ್ಜಲ ಇಷ್ಟು ಕೆಳಗಡೆ ಹೋಗಿದೆ ಅಂತಂದರೆ ಬಾವಿಗಳಲ್ಲಿ ನೀರಿರುವಂಥ ಒಂದು ಇದೇ ಇಲ್ಲ, ಸಂಗತಿನೇ ಇಲ್ಲ ಇವತ್ತು.
ಹೌದು.
ಸೊ ಇನ್ನು ನಾವು ಕುಂಟೆ ಕೆರೆಗಳನ್ನ ಎಷ್ಟು ಕಲುಷಿತ ಮಾಡಿದ್ದೀವಿ ಅಂತಂದರೆ ಅದನ್ನು ಆ ಇದರಲ್ಲೋಗಿ ಈಗಿನ ಜನ್ರೇಷನ್ ಭಾಳ ಬೇಕು, ಅವ್ರಿಗೆ ಅಷ್ಟು ಕೆಪಾಸಿಟಿ ಇಲ್ಲ ಅಂತೀವಿ. ನಮ್ಮ ಜನ್ರೇಷನ್ ನಾವು ಸ್ಟ್ರಾಂಗ್ ಇದ್ವಲ್ಲ, ನಾವು 20 ವರ್ಷದಿಂದ ಕೆರೆ ನೀರು ಕುಡಿದಿದ್ದೀವಿ, ಇವತ್ತು ನಾವು ಕುಡಿಯೋಕ್ಕಾಗುತ್ತಾ ಅದನ್ನು? ಕುಡಿದ ತಕ್ಷಣ ನಮಗೆ ಜ್ವರ ಅಥವಾ ಇನ್ನೊಂದು ಗಂಟ್ಲು ಇದು ಈ ಥರ ಸಮಸ್ಯೆಗಳು ಬರ್ತಾ ಇದ್ದಾವೆ. ಅಂದರೆ ಅಷ್ಟು ನಾವು ನೀರನ್ನ ಕಲುಷಿತ ಮಾಡಿದ್ದೀವಿ.
ಕಲುಷಿತ ಮಾಡ್ತಾ ಇದ್ದೀವಿ.
ಸೊ ಹಾಗಾಗಿ ಮುಂದಿನ ಪೀಳಿಗೆಗೆ ಇದನ್ನು ತೋರಿಸೋದು ಹೇಗೆ, ಇದರ ಆಚರಣೆ ಮಾಡೋದು ಹೇಗೆ ಅಂತಂದರೆ ಇವತ್ತು ಶಾಲೆಗಳಲ್ಲಿ ಮಾಡಲಿಕ್ಕೆ ಇದನ್ನು ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಇಲಾಖೆ ಇವತ್ತು ಚಿನ್ನರ ವನ ದರ್ಶನ ಅಂತ ಈ ಥರ ಕಾರ್ಯಕ್ರಮಗಳನ್ನ ಏನು ಮಾಡಿದೆ, ಸೊ ವನವನ್ನು ದರ್ಶನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ.
ಹ್ಞೂ
ಇವತ್ತು Karnataka eco tourism development board ಅಂತೇಳಿ ಪರಿಸರ ಪ್ರವಾಸೋದ್ಯಮ ಮಂಡಳಿ ಇದೆ, ಅದ್ರ ಮುಖಾಂತರ ಪರಿಸರ ಪ್ರವಾಸೋದ್ಯಮದಲ್ಲಿ ಟ್ರೆಕ್ಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಹ್ಞೂ.
ಈ ಥರ ಅಲ್ಲಿಗೆಲ್ಲ ಹೋದಾಗ ಅದನ್ನು ನೋಡಿದಾಗ ಬಹುಶಃ ಪ್ರಕೃತಿಯನ್ನು ನಾವು ಯಾವತ್ತೂ ಮೊದಲು ಸವಿದಾಗಲೇ ಅದ್ರ ಬಗ್ಗೆ, ಅದರ ಸವಿಯ ಬಗ್ಗೆ ನಮಗೆ ಗೌರವ ಸಿಗೋದು.
ಹೌದು.
ಹಾಗಾಗಿ
ಮಕ್ಕಳಿಗೆ ಬಾಲ್ಯದಿಂದಲೇ ಈಗಲಿಂದಲೇ ನಾವು ಅದನ್ನು ಕಲಿಸಿದಾಗ ಅವ್ರಿಗೂ ಕೂಡ ಅದು ಪರಸ್ಪರ ಗೌರವ ಮತ್ತು ಅವ್ರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳಿ.
ಕಲಿಸ್ಬೇಕು, ಸಿಗುತ್ತೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಭಾಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಸಮಯದ ಅಭಾವ, ಇನ್ನೂ ಬೇಕಾದಷ್ಟು ವಿಷಯಗಳನ್ನ ತಿಳಿಸ್ಕೊಡೋದಕ್ಕಿದ್ರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಏನು ಈ ಹಸಿರು ಹೊನ್ನು ಅಂತೇಳಿ ತಾವು ಈ ಕಾರ್ಯಕ್ರಮವನ್ನು ಇದು ಎರಡನೇ ಸೀಸನ್ ಮಾಡ್ತಾಯಿದ್ದೀರಿ.
ನಾವು ಒಂದು ಬೀಜವನ್ನು ಹಾಕಿದಾಗ ಅದು ಅಂಕುರವಾಗಿ ಮೊಳಕೆ ಒಡೆದು ಅದು ಪೈರಾಗಿ ತೆನೆ ಆಗಿ ಕೊನೆಗೆ ಆ ತೆನೆ ಏನಿರುತ್ತೆ ಅದನ್ನು ಹೊನ್ನಿನ ತೆನೆ ಅಂತೀವಿ. ಅಂದರೆ ಹೊನ್ನಿನ ಬಣ್ಣವನ್ನು ತಗೊಳುತ್ತೆ ಅದು.
ಹೌದು,
ಸೊ ಹಾಗಾಗಿ ಹೊನ್ನ ಬಿತ್ತೇವ ಹೊಲಕ್ಕೆಲ್ಲ ಅಂತೇಳಿ ನಮ್ಮ ಜನಪದೀಯರು ಹೇಳ್ತಾರೆ. ನಾವು ಬಿತ್ತೋದು ಒಂದೇ ಕಾಳಿರ್ಬೋದು, ಅದು ನೂರಾರು ಕಾಳುಗಳಾಗಿ ಮತ್ತೆ ಸಮಾಜಕ್ಕೆ ಉಪಯೋಗಕ್ಕೆ ಬರುತ್ತೆ. ಸೊ ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅಂತಲೂ ಹೇಳ್ತಾರೆ. ಸೊ ಹೀಗೆ ಪ್ರತಿಯೊಂದು ಆಶಯಗಳೂ ನಮಗೇನು ಆಶಯಗಳಿರ್ಬೇಕಂದ್ರೆ ಮುಂದಿನ ಪೀಳಿಗೆ ಸುಖ, ಶಾಂತಿ, ಸಮೃದ್ಧಿಯಿಂದ ಇರಬೇಕು. ನಾವೆಷ್ಟು ಸಂತೋಷ ಪಟ್ವಿ ಆ ಪೀಳಿಗೆನೂ ಸಹ ಹಾಗೆ ಶಾಂತಿಯಿಂದ ಇರಲಿ ಅನ್ನೋ ಒಂದು ಆಶಯದಿಂದ ತಮ್ಮ ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನ ತಿಳಿಸ್ತೇನೆ. ಅಭಿನಂದನೆಗಳು, ಧನ್ಯವಾದಗಳು.
ಧನ್ಯವಾದಗಳು ಸರ್.